ಅದಕ್ಕೆ ಒಂದು ತಿಂಗಳ ತಲೆ ಕೆಡಿಸ್ಕೊಂಡು ಫಿಶ್ ಅಮಿನೋ ಆಸಿಡ್ಗಿಂತಲೂ ಬೆಸ್ಟ್ ರಿಸಲ್ಟ್ ಯಾವ್ದು ಕೊಡ್ಬೋದು? ಎಕರೆಗೆ ಒಂದು ಲೀಟರ್ ಥರ ಹತ್ತು ತಿಂಗಳು ಬಿಟ್ಟರೆ ಅಂದ್ರೆ ನೈಟ್ರೋಜನ್ ಪೂರ್ಣ ಪ್ರಮಾಣ ನಿಮ್ಮ ಹೊಲಕ್ಕೆ ಕೊಡಿಸುವಂಥ ಕೆಲಸ ಅದು ಸರಳವಾಗಿ ಮಾಡ್ತದೆ. ಅರವತ್ತೈದು ರೂಪಾಯಿ ಲೀಟರ್ದಾಗ ಒಂದು ಚೀಲ ಯೂರಿಯಾ ಹಾಕಿದಷ್ಟು ಕೆಲಸ ಒಂದು ಲೀಟರ್ ಕೆಲಸ ಮಾಡ್ತದೆ. ನಮ್ಮ ತಲೆಗೆ ಹಸುವಾಯ್ತಂದ್ರೆ ಜಗತ್ತಿನಾಗ ಎಷ್ಟು ಜನ ಉಪವಾಸ ಅದಾರಲ್ಲ ಅವ್ರ ಹೊಟ್ಟೆ ತುಂಬಿಸೋ ಕೆಲಸ ನೀವು ಮಾಡೋರದಿರಿ, ಅದಕ್ಕೆ ನಿಮ್ಮ ತಲೆ ಹಸುವಾಗಿರ್ಬೇಕಂತ ಹೇಳಿ. ವಿಶೇಷವಾಗಿ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ತಂಡದ ಮೂರನೇ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ ಅಂತ ಭಾವಿಸ್ತೇನೆ. ಅವ್ರು ಹೇಳಿದ್ರು ಇಷ್ಟು ವರ್ಷದಾಗ ನಾವು ಒಂಬತ್ತು ಕಾರ್ಯಕ್ರಮ ಮಾಡಿವಿ, ಆ ಮೂರ ಅಂದ್ರೆ ಒಂಬತ್ತರದಾಗ ಮೂರು ಬಂದೀವಿ ಅಂದ್ರೆ ನಾವು ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ತಂಡದಾಗ ನಾವು ಪೂರಾ ಬೆರ್ತಂಗಾಗ್ಯದ ಅಂತ ಅನಿಸ್ಲಿಕತ್ತದ. ಆದ್ರೆ ಇನ್ನೂ ವಿಶೇಷ ಏನಂದ್ರೆ ನಮ್ಮ ಸ್ಥಿತಿ ಹೆಂಗಾಗಿರ್ತದಂದ್ರೆ ನಿಮ್ಗೆ ಹಸುವಾದಾಗೆ ನಾವು ಮಾತಾಡ್ಲಕ್ ಕೊಟ್ಟಿರ್ತಾರೆ. ಈ ಮಗಂದ ಕೇಳಬೇಕು ಏನು ಹೊಟ್ಟಿದ್ ಕೇಳಬೇಕು ಅಂತ ನೀವು ಗೊಂದಲದಾಗ ಇರ್ತೀರಿ, ಹೌದಿಲ್ಲ? ಈಗ ಅದಕ್ಕೆ ನಮ್ಮ ಗುರುಗಳು ಹೇಳ್ತಿದ್ರು, ಹೊಟ್ಟೆಗೆ ಹಸು ಆಗೋಕ್ಕಿಂತಲೂ ಜಾಸ್ತಿ ಮಸ್ತಕಕ್ಕೆ ಹಸು ಆಗ್ಬೇಕು ಅಂತ ಹೇಳಿ. ಮಸ್ತಕ ಅಂದ್ರೆ ನಮ್ಮ ತಲೆ. ನಮ್ಮ ತಲೆಗೆ ಹಸು ಆಯ್ತಂದ್ರೆ ಜಗತ್ತಿನಾಗ ಎಷ್ಟು ಜನ ಉಪವಾಸ ಅದಾರಲ್ಲ ಅವ್ರ ಹೊಟ್ಟೆ ತುಂಬಿಸೋ ಕೆಲಸ ನೀವು ಮಾಡೋರದಿರಿ, ಅದಕ್ಕೆ ನಿಮ್ಮ ತಲೆ ಹಸು ಆಗಿರ್ಬೇಕಂತ ಹೇಳಿ. ನಿಮ್ಮ ಹೊಟ್ಟೆ ಹಸು ಇದ್ರೆ ಚಿಂತಿಲ್ಲ, ಆದ್ರೆ ಬೇರೆಯವ್ರ ಹೊಟ್ಟೆ ಏನು ಹಸ್ಕೋತದಾರಲ್ಲ ಅವ್ರ ಹೊಟ್ಟೆ ತುಂಬಿಸೋ ಕೆಲಸ ನೀವೇ ಮಾಡೋರಿದ್ದೀರಿ. ಅದಕ್ಕೆ ಇನ್ನೊಂದು ನಾಲ್ಕೈದು ನಿಮಿಷ ಅಂದ್ರೆ ಎಲ್ಲರಿಗೆ ಎರಡೆರಡು ನಿಮಿಷ ಅಂದ್ರೆ ನಮಗೂ ಎಲ್ಲಿ ಎರಡು ನಿಮಿಷ ಅಂತಾರ ಅಂತ ನಮಗೂ ಚಿಂತೆ ಆಗಿತ್ತು. ಯಾಕೋ ಟೈಮ್ ಹೇಳಿಲ್ಲ ನಮಗೆ, ಅಂದ್ರೂ ನಾವು ಅರ್ಥ ಮಾಡ್ಕೊಂಡು ಜಲ್ದಿ ಮುಗಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಸಾಕಷ್ಟು ಫಾರ್ಮುಲಾಗಳು ವಿಶೇಷವಾಗಿ ವಿಜ್ಞಾನಿಗಳಾಗಿರ್ಬೋದು, ಯತಿಗಳಾಗಿರ್ಬೋದು, ಇತ್ತೀಚೆಗೆ ರೈತರಿಗಾಗುವಂಥ ಉಪಕರಣಗಳನ್ನಾಗ್ಲಿ ಅಥವಾ ಬೀಜಗಳನ್ನಾಗ್ಲಿ ಹೀಗೆ ವಿಶೇಷವಾಗಿ ಸಂಶೋಧನೆಯನ್ನು ಮಾಡಿ ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನೈಟ್ರೋಜನ್ ಬಗ್ಗೆ ಸಾಕಷ್ಟು ಜನ ನನಗೆ ಬಹಳ ಪ್ರಶ್ನೆಗಳನ್ನ ಫೋನ್ ಮುಖಾಂತರ ಮತ್ತು ಬೇರೆ ರೀತಿಯಲ್ಲೂ ಕೂಡ ಕೇಳಿದ್ರು. ಅಲ್ರಿ ಅಜ್ಜರೇ, ನೈಟ್ರೋಜನ್ ಅನ್ನ ಪೂರ್ಣ ಮಾಡಬೇಕು ಅಂದ್ರೆ ಫಿಶ್ ಅಮಿನೋ ಆಸಿಡ್ ಬಹಳ ಒಳ್ಳೇದು ಅಂತ ಹೇಳಿದ್ರು. ಅದನ್ನ ಯಾವುದೇ ಪ್ರಾಣಿಗಳನ್ನ ಹತ್ಯೆ ಮಾಡಬಾರ್ದು ಅನ್ನುವಂಥ ಮನುಷ್ಯನ ಈ ಫಿಶ್ ಅಮಿನೋ ಆಸಿಡ್ ಮಾಡ್ರಿ ಅಂತ ಹೆಂಗೆ ಹೇಳಿ? ಅದಕ್ಕೆ ಒಂದು ತಿಂಗಳ ತಲೆ ಕೆಡಿಸ್ಕೊಂಡು ಫಿಶ್ ಅಮಿನೋ ಆಸಿಡ್ಗಿಂತಲೂ ಬೆಸ್ಟ್ ರಿಸಲ್ಟ್ ಯಾವ್ದು ಕೊಡ್ಬೋದು, ಅದಕ್ಕಿಂತಲೂ ಈಸಿ ಯಾವ್ದು ಆಗ್ಬೋದು ಅಂತ ಹೇಳಿ. ಅದಕ್ಕೆ ಬಹಳ ಸುಲಭದ ವಿಧಾನ ಏನಂದ್ರೆ ದೇಸಿ ಹಸುವಿನ ಹಾಲು. ದೇಸಿ ಅಂದ್ರೆ ಅರ್ಥ ಆಗಿರ್ಬೇಕಲ್ಲ, ಜವಾರಿ ಅನ್ಬೇಕ. ಜವಾರಿ ಆಕಳ ಹಾಲ. ಜವಾರಿ ಅಂದ್ರೆ ಮತ್ತೆ ಗೀರ, ದೇವಣಿ, ಕಿಲಾರಿ, ಅಮೃತಮಹಲ, ಸಿಂಧ, ಮಲ್ನಾಡ್ ಗಿಡ್ಡ ಇವೆಲ್ಲ ಜವಾರಿನೇ. ನಮ್ಮ ತಲೆಯಾಗ ಏನಾಗ್ಯದ, ಜವಾರಿ ಅಂದ್ರೆ ನಂಬಲ್ಲಿದ್ದು ಹೊಟ್ಟೆ ಜವಾರಿ ಅಂತ ನಾವು ತಿಳಿದಿವಿ. ಇಲ್ಲ, ಇವೆಲ್ಲಾನು ಜವಾರಿನೇ. ಜವಾರಿ ಅಂದ್ರೆ ನಮ್ಮ ದೇಶದಾಗ ಇರುವಂಥ ತಳಿಗಳಿಗೆ ಜವಾರಿ ಅಂತ ಕರೀತಾರೆ.
ಐದು ಲೀಟರ್ ಹಾಲನ್ನು ತಗೊಂಡು ನಾವು ಕಾಯಿಸಿದ ಮೇಲೆ ಏನು ಹೆಪ್ಪಾಗ್ತದ, ಮ್ಯಾಲಿಂದ ಕೆನಿ ತೆಗೆದು ಹಾಲನ್ನ ಮೊಸರನ್ನ ಮಾಡೋದು. ಮೊದಲು ಮೊಸರು ಹೆಪ್ಪಾಕೋದು. ಆ ನಂತರ ಅದರೊಳಗೆ ಒಂದು ತಾಮ್ರದ ತುಂಡನ್ನು ಹಾಕಿ ನೆರಳಿನಾಗ ಹತ್ತು ದಿನ ನೆನೆ ಇಡೋದು. ಅದನ್ನು ಬಂದ ನಂತರ ನಾವೇನು ಈಗ ಐದು ಲೀಟರ್ ಮೊಸರಿಗೆ ಮೊಸರು ಮಾಡ್ಕೊಂಡಿದ್ವಿ ತಾಮ್ರ ಹಾಕಿ ಹತ್ತು ದಿನ ತೆಗೆದ ಮೇಲೆ ಸ್ವಲ್ಪ ಹಸಿರು ವರ್ಣಕ್ಕೂ ತಿರ್ಕೊಂಡಿರ್ತದ, ಒಂದೊಂದು ಬದಲಾವಣೆ ಆಗಿರಂಗಿಲ್ಲ, ಏನೂ ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಆಮೇಲೆ ಅದೇನು ಐದು ಲೀಟರ್ ರೆಡಿ ಆಗಿರ್ತದ, ಅದಕ್ಕೆ ಐದು ಲೀಟರ್ ಗೋಮೂತ್ರ ಹಾಕೋದು. ಹಳಿ ಗೋಮೂತ್ರ ನಡೀತದ, ಆಗಿಂದಾಗೆ ತಾಜಾ ಗೋಮೂತ್ರ ಇದ್ರೂ ನಡೀತದ, ಯಾವ ಗೋಮೂತ್ರ ಇದ್ರೂ ನಡೀತದ. ಇವೆರಡು ಮಿಶ್ರಣ ಮಾಡ್ಕೊಂಡ ಮೇಲೆ ನಮಗೆ ಸಿಕ್ಕಿದ್ದು ಹತ್ತು ಲೀಟರ್ ಆಯ್ತು. ಎಕರೆಗೆ ಒಂದು ಲೀಟರ್ ತರ ಹತ್ತು ತಿಂಗಳು ಬಿಟ್ರೆ ಅಂದ್ರೆ ನೈಟ್ರೋಜನ್ ಪೂರ್ಣ ಪ್ರಮಾಣ ನಿಮ್ಮ ಹೊಲಕ್ಕೆ ಕೊಡಿಸುವಂತ ಕೆಲಸ ಅದು ಸರಳವಾಗಿ ಮಾಡ್ತದೆ. ಖರ್ಚು ಎಷ್ಟಾಯ್ತು? ಯಾಕಂದ್ರೆ ನಮ್ಮ ಮಂದಿ ಎಲ್ಲದಕ್ಕಿಂತ ಮೊದಲು ಲೆಕ್ಕ ಹಾಕೋದು ಖರ್ಚು ಲೆಕ್ಕ ಹಾಕ್ಬೇಕಾಗ್ತದ. ನಾವು ಯೂರಿಯಾ ಹೆಂಗ್ ಚೀಲ ತರ್ಲಿಕತ್ತಿರಪ್ಪ? ಎರಡ್ನೂರ ಅರವತ್ತೆಂಟು ರೂಪಾಯಿ ಸರ್ಕಾರ ರೇಟ್ ಅದ. ಒಬ್ರೊಬ್ರು ಮುನ್ನೂರು ರೂಪಾಯಿ ಆಗ್ತದ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಅಲ್ಲೆಲ್ಲಿ ಏನೋ ವ್ಯತ್ಯಾಸ ಆಗ್ತಿರ್ತಾವ. ಈಗ ಐದು ಲೀಟರ್ ಹಾಲಿಗೆ ಎಷ್ಟಾಯ್ತು? ಹಾ, ಅಂದ್ರೆ ಐವತ್ತು ರೂಪಾಯಿ ಲೀಟರ್ ಹಾಲು ಅಂದ್ರೆ ಎರಡ್ನೂರ ಐವತ್ತು ರೂಪಾಯಿ ಆಯ್ತು. ತಾಮ್ರಕ್ಕೆ ಎಷ್ಟು ಖರ್ಚಾಯ್ತು? ಪುಕ್ಕಟ ಸಿಕ್ಕತ್ತು, ಆಯ್ತಾ? ಇನ್ನು ಕಾಯ್ದಿವಿ ಎಷ್ಟು ದಿನ? ಹತ್ತು ದಿನ. ಅದು ಮಾಡ್ಲಿಕ್ಕೆ ಲೇಬರ್ ಕಾಸ್ಟ್ ಎಷ್ಟು ಬಂತು? ಒಂದು ದಿನದ ಲೇಬರ್ ಕಾಸ್ಟ್ ಹಿಡಿಯೋಣ ಮುನ್ನೂರು ರೂಪಾಯಿ. ಏನು ಒಂದ್ ದಿವಸ ಏನು ಹತ್ತಲ್ಲ, ಹಾಲು ಕಾಯ್ಸಕ್ನು ಹತ್ತಲ್ಲ, ಕರಿಲಿಕ್ಕೂ ಹತ್ತಲ್ಲ, ಅದಕ್ಕೂ ಮುನ್ನೂರು ರೂಪಾಯಿ ಇಡೋಣ. ಎರಡ್ನೂರ ಐವತ್ತು ರೂಪಾಯಿ ಮೊಸರಿಗಾಯ್ತು, ಮುನ್ನೂರು ರೂಪಾಯಿ ಲೇಬರ್ ಕಾಸ್ಟ್ ಆಯ್ತು. ಅದಾದ್ಮೇಲೆ ಇನ್ನೇನಾಯ್ತು? ಗೋಮೂತ್ರ. ಹೆಂಗ್ ಲೀಟರ್ ಗೋಮೂತ್ರ ಸಿಗ್ತದಪ್ಪ? ಹ್ಮ್ ಇಪ್ಪತ್ತು, ಅದನ್ನು ಫ್ರೀ ಅದ. ಆದ್ರೂ ಬೇರೆಯವ್ರ ಬಳಿ ಖರೀದಿ ಮಾಡಿದ್ವಿ ಅಂದ್ರೆ ಇಪ್ಪತ್ತು ರೂಪಾಯಿ ಲೀಟರ್ ಹಿಡಿಯೋಣ. ಇಪ್ಪತ್ತು ರೂಪಾಯಿ ಲೀಟ್ರಿಗೆ ಐದು ಲೀಟ್ರಿಗೆ ಎಷ್ಟಾಯ್ತು? ನೂರು ರೂಪಾಯಿ ಆಯ್ತು. ಟೋಟಲ್ ಖರ್ಚು ಎಷ್ಟಾಯ್ತು? ಮುನ್ನೂರು ರೂಪಾಯಿ ಲೇಬರ್ ಚಾರ್ಜ್, ಎರಡ್ನೂರ ಐವತ್ತು ರೂಪಾಯಿ ಹಾಲಿಂದ, ನೂರು ರೂಪಾಯಿ ಗೋಮೂತ್ರದ, ಒಟ್ಟು ಎಷ್ಟಾಯ್ತು? ಆರ್ನೂರ ಐವತ್ತು ರೂಪಾಯಿ ಆಯ್ತು. ಹತ್ತು ಲೀಟರ್ ರೆಡಿ ಆಯ್ತು. ಡಿವೈಡೆಡ್ ಮಾಡಿದ್ರೆ ಅರವತ್ತೈದು ರೂಪಾಯಿ ಲೀಟರ್ ನಮಗೆ ಖರ್ಚು ಆಯ್ತು. ಅರವತ್ತೈದು ರೂಪಾಯಿ ಲೀಟರ್ದಾಗ ಒಂದು ಚೀಲ ಯೂರಿಯಾ ಹಾಕಿದಷ್ಟು ಕೆಲಸ ಒಂದು ಲೀಟರ್ ಕೆಲಸ ಮಾಡ್ತದೆ. ಆರ್ಗ್ಯಾನಿಕ್ ಆಗಿ ಮತ್ತೆ ಭಾಳ ಚಂದ ಕೆಲಸ ಮಾಡ್ತದೆ ಇದು. ವಿತ್ ನಾ ಯಾವುದು ಫಾರ್ಮುಲಾ ಹೇಳ್ತೇನೆ ಅಂದ್ರೆ ಮೊದಲು ಪ್ರಾಕ್ಟಿಕಲಿ ನಾ ಮಾಡಿ ಮುಗಿಸಿ ವ್ಯವಸ್ಥಿತವಾಗಿ ಅದು ಕರೆಕ್ಟ್ ಅದ ಅಂದಮೇಲೆ ಹೇಳ್ತೇನೆ. ಯಾಕಂದ್ರೆ ಕೇಳಿದ ತಕ್ಷಣ ಹೇಳಂಗಿಲ್ಲ ರೈತರಿಗೆ. ಯಾಕಂದ್ರೆ ಇವ್ರು ಏನಾರು ಲಾಸ್ ಆದ್ರೆ ಬೆನ್ನ ಹೊಡಿತಾರೆ ನಮ್ಗೆ. ಅದು ಸುಲಭ ಇಲ್ಲ. ಯಾಕಂದ್ರೆ ಅವ್ರ ಜೀವನನೇ ಅದ್ರ ಮೇಲೆ ನಿಂತದ. ಸ್ವಲ್ಪ ಏರುಪೇರು ಆಯ್ತಂದ್ರ ಅವ ಸಾಲದ್ಲಿಂತ ಬೆಳಿ ಮೊದಲೇ ಸಾಲದ ಮೇಲೆ ಮಾಡಿರ್ತಾನ ಅವ. ಬೀಜನೂ ಸಾಲದ ರೊಕ್ಕದ್ಲಿಂತೆ ತಂದಿರ್ತಾನ, ಗೊಬ್ಬರನೂ ಸಾಲದ ರೊಕ್ಕದ್ಲಿಂತೆ ತಂದ, ಎಲ್ಲಾನು ಸಾಲದಾಗ ನಡೀತಿರ್ತದ. ಬೆಳಿ ಬಂದ ಮೇಲೆ ಮಾರಿ ಅವನಿಗೆ ಸಾಲ ಕಟ್ಟಿ ಮತ್ತೆ ಪ್ಯಾಲೆಗೆ ಸುಮ್ ಕುಂತಿರ್ತಾನ.